Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ರಿಂಗ್ ಬೀಡ್ಸ್ ಕುಚ್ಚನ್ನು ಹಾಕ್ತಾ ಇದ್ದೀನಿ. ಈ ಡಿಸೈನ್ ಬಂದ್ಬಿಟ್ಟು ನಿಮಗೆ 40 ಮಿನಿಟ್ಸಲ್ಲಿ ಆಗೋಗುತ್ತೆ. ತುಂಬ ಸರಳವಾಗಿ ಹಾಕ್ಬೋದು ಈ ಡಿಸೈನನ್ನು. ನೋಡಿ, ಇಲ್ಲಿ ಸ್ಯಾರಿ ಕಲರ್ ಥ್ರೆಡ್ಡನ್ನು ತಗೊಂಡಿದ್ದೀನಿ, ಹಾಗೇನೆ ರಿಂಗ್ ಬೀಡ್ಸ್ ತಗೊಂಡಿದ್ದೀನಿ, ಒಂದು ಸಿಲ್ವರ್ ಕಲರ್ ಜರಿಯನ್ನು ಕೂಡ ತಗೊಂಡಿದ್ದೀನಿ. ನಂತರ ಇಲ್ಲಿ ನಾನು ಚಿಕ್ಕ ಸೂದಿ, ನಾವು ಕುಚ್ಚು ಏನು ಹಾಕ್ತೀವಿ ಅದು ಚಿಕ್ಕ ಸೂದಿ ಒಂದು, ಹೆಮ್ಮಿಂಗ್ ನಿಡಲ್ ಒಂದು, ಎರಡು ಸೂದಿನ ತಗೊಂಡಿದ್ದೀನಿ ಇಲ್ಲಿ. ನಂತರ ಇವಾಗ ನಾನು ದಾರ ಸುತ್ತುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ ನೋಡಿ. ನಾನು ತಗೋಬೇಕಾದ್ರೆ ಆಲ್ಮೋಸ್ಟ್ ಎರಡೆರಡು ದಾರನೇ ತಗೊತೀನಿ, ಒಂದು ದಾರ ತಗೊಳ್ಳಲ್ಲ. ಯಾಕಂದರೆ ಎರಡು ದಾರದಲ್ಲಿ ನನಗೆ ಬೇಗ ಆಗೋಗುತ್ತೆ ಸುತ್ಕೊಳ್ಳೋದು, ದಾರ ಸುತ್ಕೊಳ್ಳೋದು. ಸೊ ಅದರಿಂದಾಗಿ ನಾನು ಯಾವಾಗ ತಗೊಂಡ್ರೂ ಎರಡು ದಾರನೇ ತಗೊತೀನಿ. ನೋಡಿ, ಈ ರೀತಿಯಾಗಿ ಕಾಲ್ಗೆ ನಾವು ದಾರವನ್ನು ಸುತ್ಕೋಬೇಕು. ಎಷ್ಟು ಲೇಯರ್ ಸುತ್ಕೋಬೇಕಪ್ಪ ಅಂದರೆ ನಾನು ಎರಡು ದಾರ ತಗೊಂಡಿರೋದ್ರಿಂದ ಇಲ್ಲಿ 20 ಲೇಯರ್ ಅಷ್ಟೇ ಸುತ್ಕೊತಾ ಇದ್ದೀನಿ. ನೀವು ಇನ್ ಕೇಸ್ ನಾವು ಒಂದೇ ದಾರ ತಗೊತೀವಿ ಅಂದರೆ ಒಂದೇ ದಾರದಲ್ಲಿ ನೀವು 40 ರೌಂಡನ್ನು ಸುತ್ಕೋಬೇಕು, ಅಥವಾ ಎರಡು ತಗೊಂಡ್ರೆ ನೀವು 20 ರೌಂಡನ್ನು ಸುತ್ಕೋಬೇಕು. ನಂತರ ಇಲ್ಲಿ ಕುಚ್ಚು ಕಟ್ಟೋ ನೀಡಲ್ ಏನಿರುತ್ತೆ ಆ ನೀಡಲ್ಗೆ ಇಲ್ಲಿ ನಾನು ಕಟ್ ಮಾಡಿಬಿಟ್ಟು ಥ್ರೆಡ್ಡನ್ನು ಸೇರಿಸ್ಕೊತಾ ಇದ್ದೀನಿ ಈ ರೀತಿಯಾಗಿ. ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ ಎಳ್ಕೊಂಡ್ರೆ ಅದು ನೀಟಾಗಿ ಬಂದುಬಿಡುತ್ತೆ. 20 ಲೇಯರ್ ಒಂದು ದಾರ ತಗೊಂಡ್ರೆ ನೀವು 40 ಲೇಯರು, ಎರಡು ದಾರ ತಗೊಂಡ್ರೆ 20 ಲೇಯರ್ ಸುತ್ಕೊಳ್ಳಿ, ಕರೆಕ್ಟಾಗಿ ಸರಿ ಹೋಗುತ್ತೆ ಈ ರಿಂಗ್ ಬೀಡ್ಸ್ಗೆ. ನೋಡಿ, ಇಲ್ಲಿ ನಾನು ಸ್ಯಾರಿನ ಉಲ್ಟಾ ಹಾಕ್ಕೊಂಡಿಲ್ಲ, ಸೀದಾನೇ ಹಾಕ್ಕೊಂಡಿದ್ದೀನಿ. ನಂತರ ಅದ್ರ ಮೇಲೆ ಒಂದು ಪಿಲ್ಲೋ ಕೂಡ ಇಟ್ಕೊಂಡಿದ್ದೀನಿ, ಯಾಕಂದರೆ ಸೀರೆ ಜಾರಬಾರ್ದು ಅಂತ ಅಂದ್ಬಿಟ್ಟು. ನೀವು ಬೆಡ್ ಮೇಲಾದರೂ ಹಾಕೋಬೋದು, ಟೀಪಾಯ್ ಮೇಲಾದರೂ ಹಾಕೋಬೋದು, ದಿವಾನ ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಅನಿಸುತ್ತೋ ಅದ್ರ ಮೇಲೆ ಹಾಕ್ಕೊಂಡು ಈ ರೀತಿಯಾಗಿ ಕುಚ್ಚು ಕಟ್ಕೋಬೋದು ಫ್ರೆಂಡ್ಸ್. ಅಥವಾ ಸೋಫಾ ಮೇಲೆ ಕೂಡ ಈ ರೀತಿಯಾಗಿ ಇಟ್ಕೊಂಡ್ಬಿಟ್ಟು ಹಾಕೋಬೋದು. ನೋಡಿ, ಈ ರೀತಿಯಾಗಿ ಕುಚ್ಚನ್ನು ನಾವು ಹಾಕೋಬೇಕು. ಇದು ಗೋಲ್ಡನ್ ಜರಿನೂ ಕೂಡ ಅಷ್ಟೇ, ಇದಕ್ಕೆ ಜಾಸ್ತಿ ರೌಂಡ್ ಸುತ್ತಕ್ಕೆ ಹೋಗಬೇಡಿ, 2ರಿಂದ 3 ರೌಂಡ್ ಅಷ್ಟೇ ಸಾಕಾಗುತ್ತೆ. ಬಟ್ ಸುತ್ತಬಿಟ್ಟು ಗಂಟನ್ನು ನೀವು ನಾಟ್ ಏನಾಗ್ತೀರ ಅದು ಟೈಟಾಗಿ ಹಾಕ್ಬಿಡಿ. ಟೈಟಾಗಿ ಹಾಕ್ಬಿಟ್ಟು ಈ ರೀತಿಯಾಗಿ ಸೂಜಿಯ ಒಳಗಡೆ ದಾರವನ್ನು ಸೇರಿಸ್ಬಿಟ್ಟು ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಕಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಒಂದು ಹೆಬ್ಬೆರಳು ಗ್ಯಾಪ್ ಅಷ್ಟು ಬಿಟ್ಕೋಬೇಕು ನಾವು. ಹೆಬ್ಬೆರಳು ಏನಿರುತ್ತೆ ಆ ಗ್ಯಾಪ್ ಅಷ್ಟು ಸೂಜಿನ ಕೆಳಗಡೆಯಿಂದ ಮೇಲ್ಗಡೆಗೆ ಎಳ್ಕೊಂಬಿಟ್ಟು ಈ ರೀತಿಯಾಗಿ ಸೂಜಿಯ ಒಳಗಡೆ ಬೀಡ್ಸ್ ಹಾಕ್ಬಿಟ್ಟು ನಮ್ಗೆ ಎಷ್ಟು ಲೆಂತಿಗೆ ಬೇಕೋ ಅಷ್ಟು ಲೆಂತಿಗೆ ಎಳ್ಕೊಂಬಿಟ್ಟು ಈ ರೀತಿಯಾಗಿ ನೀಟಾಗಿ, ನಾನು 1 ಇಂಚಿಗೆ ಹಾಕ್ತಾಯಿದ್ದೀನಿ. ಸೊ ಅದರಿಂದಾಗಿ ನಾನು 1 ಇಂಚಿಗೆ ಅಷ್ಟೇ ಎಳ್ಕೊಂಡಿದ್ದೀನಿ. ನಂತರ ನಿಮಗೆ ಗೋಲ್ಡನ್ ಜರಿ ಎಷ್ಟು ಬೇಕಾಗುತ್ತೋ ಅಷ್ಟು ನಾನು ಇಲ್ಲಿ ಬಂದುಬಿಟ್ಟು 5 ಇಂಚಸ್ ಕಟ್ ಮಾಡ್ಕೊತೀನಿ. 5 ಇಂಚಸ್ ಅಂದರೆ 10 ಇಂಚಸ್ ಕಟ್ ಮಾಡ್ಕೊಂಬಿಟ್ಟು ನಾನು 2 ರೌಂಡ್ಸ್ ಹಾಕ್ಕೊತೀನಿ, ಅಥವಾ ಆವಾಗ 5 ಇಂಚಸ್ ಆಗುತ್ತೆ ನಮಗೆ. ಸೊ ಈ ರೀತಿಯಾಗಿ ಒಂದು 2ರಿಂದ 3 ಅಷ್ಟೇ ಹಾಕಬೇಕು ನಾಟು. 2ರಿಂದ 3 ರೌಂಡನ್ನು ಸುಟ್ಟು ಗಟ್ಟಿಯಾಗಿ 2ರಿಂದ 3 ನಾಟನ್ನು ಹಾಕಿಬಿಟ್ಟು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳೋದಷ್ಟೇ.
ಉದ್ದ ನೋಡ್ಕೊಂಬಿಟ್ಟು ಕಟ್ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದ. ನೋಡಿ, ಈ ರೀತಿಯಾಗಿ ಸೂದಿನ ಕೆಳಗಡೆಯಿಂದ ನೋಡಿ, ಹೆಬ್ಬೆರಳಿನ ಅಷ್ಟೇ ಗ್ಯಾಪು, ಸೂದಿನ ಕೆಳಗಡೆಯಿಂದ ಮೇಲ್ಗಡೆಗೆ ಈ ರೀತಿಯಾಗಿ ಎಳ್ಕೊಂಬಿಟ್ಟು ಒಂದು ರಿಂಗ್ ಬೀಡ್ಸನ್ನು ಹಾಕ್ಕೋಬೇಕು ನಾವು. ರಿಂಗ್ ಬೀಡ್ಸನ್ನು ಈ ರೀತಿಯಾಗಿ ಹಾಕ್ಕೊಂಬಿಟ್ಟು ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದವನ್ನು ಎಳ್ಕೋಬೇಕಿಲ್ಲಿ. ನಾನು 1 ಇಂಚ್ ಆಲ್ಮೋಸ್ಟ್ ಈ ಕುಚ್ಚು ಹಾಕಬೇಕಾದ್ರೆ ನಾನು 1 ಇಂಚ್ ಲೆಂತ್ ಬಿಡ್ತೀನಿ, ಯಾಕಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು. ನಾರ್ಮಲ್ ಇದು ಸಿಲ್ವರ್ ಕಲರ್ ಜರಿಯನ್ನು ನಾನು ಕಟ್ ಮಾಡ್ಕೊಂಬಿಟ್ಟು ಇಲ್ಲಿ ನೋಡಿ 2ರಿಂದ 3 ರೌಂಡ್ ಹಾಕ್ಕೊಂಬಿಟ್ಟು ಗಟ್ಟಿಯಾಗಿ ಈ ರೀತಿಯಾಗಿ ನಾಟ್ ಹಾಕ್ಕೊತೀನಿ ಫ್ರೆಂಡ್ಸ್. ನಂತರ ಎಮ್ಮಿಂಗ್ ನೀಡಲನ್ನು ಕುಚ್ಚಿನ ಸೆಂಟ್ರಿಗೆ ಈ ರೀತಿಯಾಗಿ ಸುಚ್ಚಿಬಿಟ್ಟು ಅದು ಜರಿ ಏನಿರುತ್ತೆ ಅದನ್ನು ಒಂದು ಲೇಯರ್ ಅಷ್ಟೇ ನಾನು ಸೂಜಿಯ ಒಳಗೆ ತೂರಿಸ್ಬಿಟ್ಟು ಈ ರೀತಿಯಾಗಿ ನೀಟಾಗಿ ಕಟ್ ಮಾಡ್ತೀನಿ, ಅದು ಕಾಂದಿರ. ನೋಡಿ, ಇದೇ ರೀತಿಯಾಗಿ ನೀವು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಈ ಡಿಸೈನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಕಲರ್ ಕಾಂಬಿನೇಷನ್ ಇಲ್ಲ ನನಗೆ, ಒಂದೇ ಒಂದು ಕಲರ್ ಇತ್ತು, ಅದಕ್ಕಾಗಿ ಅಷ್ಟೊಂದು ಚೆನ್ನಾಗಿ ಅನಿಸ್ಲಿ ನನಗೆ. ಇನ್ ಕೇಸ್ ಇದು ಪಿಂಕ್ ಆ್ಯಂಡ್ ಗ್ರೀನಲ್ಲಿ ನೀವು ಹಾಕಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನೀವು ಕೂಡ ಇದೇ ರೀತಿಯಾಗಿ ಟ್ರೈ ಮಾಡಿ. ಆ್ಯಂಡ್ ತುಂಬ ಬೇಗ ಕೂಡ ಆಗುತ್ತೆ ಇದು, 40 ನಿಮಿಷದಲ್ಲಿ ಆಗೋಗ್ಬಿಡುತ್ತೆ ಈ ಕುಚ್ಚು. ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೂ ಕೂಡ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ please subscribe to my channel. Thank you.